Sir, ಈ ಬಾರಿ ದೇಶದ ಪ್ರಧಾನಿ ಯಾರಾಗಬೇಕು ಅಂತ ನಿಮ್ಗೆ ಅನ್ಸುತ್ತೆ?
ಸರ್, ಯಾರು ಆಗ್ಬೇಕು ಅನ್ನೋದಕ್ಕಿಂತ ಇನ್ನು ಸದ್ಯಕ್ಕೆ ಅಲ್ಲಾಡೋದಿಲ್ಲ narendra Modi ಅವರು.
ಯಾಕೆ ಮತ್ತೆ ಅವರೇ ಆಗ್ಬೇಕು ಅಂತ ಯಾಕೆ ಅನ್ಸುತ್ತೆ ಪಬ್ಲಿಕ್ ಆಗಿ ನಿಮ್ಗೆ?
ಏ ಸರ್, ಇನ್ನೂರ ನಲವತ್ತೈದು ದೇಶಗಳು ಇವತ್ತಿನ ದಿವಸ ಭಾರತ ದೇಶನ ಗುರ್ತಿಡಿತಾ ಇದೆ. ಅದಕ್ಕೆ ಮೂಲ ಕಾರಣ narendra Modi ಅವರು. ಆದುದರಿಂದ ಅವರೇ ಬರಬೇಕು, ಬರೋದು ಅವರೇ ಬರಬೇಕು ಅವರು. ಹೌದು ಸರ್.
ಇನ್ ಯಾವೆಲ್ಲ ಕಾರಣಗಳಿಗೆ ಮೋದಿ ಅವರು ನಿಮ್ಗೆ ಇಷ್ಟ ಆಗ್ತಾರೆ, ಅವರೇ ಪ್ರಧಾನಿ ಆಗ್ಬೇಕು ಅಂತ ಯಾಕೆ ಹೇಳಿ?
ಸರ್, ಪ್ರತಿಯೊಂದು ವಿಚಾರದಲ್ಲೂ ನೀವು ಯಾವುದೇ ಒಂದು ರೀತಿ ತೊಗೊಂಡ್ರೆ ಇವತ್ತಿನ ದಿನ ಕೈಗಾರಿಕೆಗಳು, ಒಂದು ಹೈವೇ ರೋಡುಗಳು, ದೇಶ ಎಲ್ಲಿದೆ ಸರ್ ನೋಡಿದ್ರೆ ಹಂಗೆ ಗೊತ್ತಾಗಲ್ಲ ಸರ್. ಬ್ಯಾಂಕಲ್ಲಿ ಒಂದು ಪ್ರತಿಯೊಬ್ಬರಿಗೂ ಒಂದು ಹೇಳಂಗಿಲ್ಲ ಬಿಡಿ, ಅದು ಕಣ್ಣಿಗೆ ಕಾಣಿಸ್ತಿದೆ ಅದು.
ಕಣ್ಣಿಗೆ ಕಾಣಿಸ್ತಿದೆ ಅಂತೀರಿ. ಓಕೆ ಸರ್, ಇನ್ನು ಶಿವಮೊಗ್ಗದಲ್ಲಿ ಏನಾಗ್ಬೋದು ಅಂದ್ರೆ, ಶಿವಮೊಗ್ಗದಲ್ಲಿ ಒಂದ್ ಕಡೆ Geetha Shivarajkumar ಅವರು, ಇನ್ನೊಂದ್ ಕಡೆ BY Raghavendra ಅವರು, ಅದ್ರ ಜೊತೆಗೆ ಈಶ್ವರಪ್ಪನವ್ರು ನಾವು ನಿಲ್ತೀನಿ ಅಂತ ಹೇಳ್ತಾರೆ. ಸರ್, ಏನ್ ಆಗ್ಬೋದು ಈ ಬಾರಿ ಶಿವಮೊಗ್ಗದಲ್ಲಿ?
ಸರ್, ಶಿವಮೊಗ್ಗದಲ್ಲಿ ಮಾತ್ರ Geetha Shivarajkumar ಅವ್ರು ಬಿಡಿ, ರಾಜ್ಕುಮಾರ್ ಫ್ಯಾಮಿಲಿ ಅವ್ರ ಹೆಸರೇ ಬೇರೆ ಅದು. ಬಟ್ ಒಂದೇನು ಅಂತಂದ್ರೆ ಭಾರತ ದೇಶದ bjp ಭದ್ರಕೋಟೆ ಶಿವಮೊಗ್ಗ, ಇದು bjp ಮಾತ್ರ ಸರ್. ಇಲ್ಲಿ B J P hundred percent B J P sir ಇಲ್ಲಿ.
ಇಲ್ಲಿ bjp ಗೆಲ್ತಾರೆ.
ಯಾಕೆಂದ್ರೆ B Y B Y Raghavendra ಅವರು ಸಮೇತ ನಮ್ಮೂರಿಗೆ ಫ್ಲೈ ಓವರಿಂದ ಹಿಡಿದ್ಬಿಟ್ಟು, ಏ ಬಿಡಿ ಸರ್ ಅದು ಕೆಲ್ಸಗಳು ಏರ್ಪೋರ್ಟಿಂದ ಹಿಡಿದ್ಬಿಟ್ಟು ನಮ್ಮ ಶಿವಮೊಗ್ಗ ಎಲ್ಲೋ ಇತ್ತು ಸರ್, ಈಗ ಎಲ್ಲೋ ಇದೆ ಅದು ಅಷ್ಟೇ.
ಈ ಮಾರ್ಕೆಟ್ ಕೂಡ ಮುಂಚೆ ಇರ್ಲಿಲ್ಲ.
ಅಯ್ಯೋ, ಅದು ಇರ್ಲಿ ಇರ್ಲಿಲ್ಲ ಸರ್ ಅದ್ರ ಕಡೆ ಏ ಇಲ್ಲ, ಎಲ್ಲ bjp sir, bjp Shivamogga improve ಆಗಿದ್ದು
ಓಕೆ, ಎಲ್ಲ ಬೆಳವಣಿಗೆ ಮಾಡ್ಕೊಟ್ಟಿದ್ದಾರೆ. ಓಕೆ ಸರ್, ಇನ್ನ ಒಂದ್ ಕಡೆ ಈಶ್ವರಪ್ಪನವ್ರು ನಿಂತ್ಕೊಂಡಿರೋದ್ರಿಂದ ವೋಟ್ ಡಿವೈಡ್ ಆಗಿ Geetha Shivarajkumar ಅವರು ಗೆಲ್ಲೋ ಚಾನ್ಸಸ್ ಇದೆ ಅಂತ ಕೂಡ ಕೆಲವರು ಹೇಳ್ತಾರೆ. ಏನ್ ಅನ್ಸುತ್ತೆ ನಿಮ್ಗೆ ನಿಮ್ಗೆ?
ಸರ್. ಯಾವುದೇ ಕಾರಣಕ್ಕೂ ಆಗೋದಿಲ್ಲ ಸರ್ ಅದು. ಯಾಕೆಂತಂದ್ರೆ ಈಶ್ವರಪ್ಪ ಅವರು ಇಲ್ಲಿ ಲಕ್ಷಾಂತರ ಜನಕ್ಕೆ ಅನ್ನಕ್ಕೆ ದಾರಿ ಮಾಡಿಕೊಟ್ಟಿರೋರು. ಅದು ಒಂದು ಎಮ್ ಎಲ್ ಎ ಎಲೆಕ್ಷನ್ ಬಂದರೆ ಅದು ಓಕೆ, ಅದು ಇದು ದೇಶದ ಪ್ರಕಾರ ವಿಚಾರ ಅಲ್ವಾ ಸರ್. ನಮಗೆ bjp ಬೇಕೇ ಬೇಕು
ಸರ್, ಇನ್ನೊಂದ್ ಕಡೆ Geetha Shivarajkumar ಅವರು ಗೆಲ್ಲಲ್ಲ ಅಂತ ಹೇಳಿದ್ರೆ, ಅಂದ್ರೆ ಅವ್ರು congress ಪಕ್ಷದಿಂದ ಅಭ್ಯರ್ಥಿ ಆಗಿದ್ದಾರೆ, ಅವರ ಸಹೋದರ ಮಿನಿಸ್ಟರ್ ಕೂಡ ಆಗಿದ್ದಾರೆ ಈಗ ಕರ್ನಾಟಕ ಸರ್ಕಾರದಲ್ಲಿ. ಆಗ congress ಸರ್ಕಾರ ಒಂದಷ್ಟು ಗ್ಯಾರಂಟಿಗಳನ್ನೆಲ್ಲ ಕೊಟ್ಟಿದೆ, ಅದು ಯಾವುದು ಶಿವಮೊಗ್ಗದಲ್ಲಿ ವರ್ಕೌಟ್ ಆಗಲ್ಲ ಅಂತೀರಾ?
ಸರ್. ಒಂದು ವಿಚಾರ ಗ್ಯಾರಂಟಿಗಳು ಅದು ಯಾರೋ ಏನು ನಾಲೆಡ್ಜ್ ಇರತಕ್ಕಂಥ ಹೆಣ್ಣು ಮಕ್ಕಳಿಗೆ ಅದು ಸೀಮಿತ ಆಗ್ಬಿಟ್ರೆ ಯಾರಿಗೂ ಅದ್ರದ್ದು ಅವಶ್ಯಕತೆ ಇಲ್ಲ. ಮನೇಲಿದ್ದಿದ್ದ ಹೆಣ್ಮಕ್ಳನ್ನ ಬಸ್ಸಲ್ಲಿ ಓಡಾಡ್ರಿ ನೀವು ಅಂತಂದ್ಬಿಟ್ಟು ಅದು ಬಿಟ್ಟು ಭಾಗ್ಯ ಅಲ್ಲ ಸರ್. ಏನಕ್ಕೆ ಸರ್ ಅದು ಯಾರಿಗೂ ಉಪಯೋಗ ಸರ್? ಹೆಂಗ್ ಉಪಯೋಗ ಸರ್?
ಯಾವ್ದು ವರ್ಕೌಟ್ ಆಗಲ್ಲ ಅಂತೀರಿ?
ಯಾವ್ದು ವರ್ಕೌಟ್ ಆಗಲ್ಲ, ಯಾವ ಯಾವ್ದು ವರ್ಕೌಟ್ ಆಗಲ್ಲ ಇಲ್ಲಿ ಮಾತ್ರ
ಏನೆಲ್ಲ ತೊಂದರೆ ಆಗ್ತಿದೆ ಅನ್ಸುತ್ತೆ ನಿಮ್ಗೆ ಅದರಿಂದ, ಗ್ಯಾರಂಟಿಗಳಿಂದ?
ಸರ್. ಏನು ತೊಂದರೆ ಆಗಲ್ಲ ಸರ್ bjpನ ಹಂಡ್ರೆಡ್ ಪರ್ಸೆಂಟ್
ಅಲ್ಲಲ್ಲ, ಗ್ಯಾರಂಟಿಗಳಿಂದ ಜನ ಜನರ ಮೇಲೆ ಯಾವ ತರ ತೊಂದರೆ ಆಗ್ತಾ ಇದೆ ಅಂತ ನಿಮ್ಗೆ ಅನ್ಸುತ್ತೆ?
ಸರ್. ಜನರ ಮೇಲೆ ಪ್ರತಿಯೊಂದಕ್ಕೂ ತೊಂದರೆನೇ ಸರ್ ಅದು, ಎಲ್ಲದಕ್ಕೂ ತೊಂದರೆನೇ ಅಲ್ವಾ? ದುಡ್ಕೊಂಡು ತಿನ್ನೋರು ದುಡ್ಕೊಂಡು ತಿಂತಾರೆ, ಹೌದು. ಅವ್ರನ್ನ ಪ್ರಿಯಾಗಿ ದುಡ್ಕೊಂಡು ತಿನ್ನಕ್ ಬಿಡ್ಬೇಕು ತಾನೆ. ಇವರು ಬಿಟ್ಟಿ ಭಾಗ್ಯ ಕೊಟ್ಟು ಒಟ್ಟು ಕೇಳಿದ್ರೆ ನೀವು ಮನೆಯಿಂದ ತಂದು ಕೊಡ್ತೀರಾ? ಇಲ್ಲಲ್ಲ, ಅವ್ರ ದುಡ್ಡು ಅವರಿಗೆ ಕೊಡೋದಕ್ಕೆ ನೀವು ಯಾಕೆ ಭಾಗ್ಯಗಳು ಇವು? ಯಾವ ಭಾಗ್ಯ ಅನ್ನೋದೇ ಅರ್ಥ ಆಗಲ್ಲ. ಹತ್ತು ಜನಕ್ಕೆ ಬಂದ್ರೆ ನೂರು ಜನಕ್ಕೆ ಬಂದಿರಲ್ಲ ಅದು ಭಾಗ್ಯಗಳು, ಹೌದ್ರಾ?
ಹಂಗಾಗಿ ವರ್ಕೌಟ್ ಆಗಲ್ಲ ಅಂತೀರಿ.
ವರ್ಕೌಟ್ ಆಗಲ್ಲ ಸರ್ ಅವೆಲ್ಲ, ಅವೆಲ್ಲ ಸುಳ್ಳು ಸರ್. ನೋಡಿ ಸರ್, ಒಂದಂತೂ ಸತ್ಯ, ಇಲ್ಲಿ bjp ಗ್ಯಾರಂಟಿ. ನಾವು ಪಕ್ಕ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು, ನಮಗೆ ದೊಡ್ಡ ಅಭಿಮಾನ ಇದೆ ರಾಜ್ಕುಮಾರ್ ಫ್ಯಾಮಿಲಿ ಮೇಲೆ ಮಾತ್ರ. ಬಟ್ ರಾಜಕೀಯವಾಗಿ ಮಾತ್ರ ಅಲ್ಲ.
ಪುನೀತ್ ರಾಜ್ಕುಮಾರ್ ಅವರು ಕೂಡ ರಾಜಕೀಯಕ್ಕೆ ಬರಲೇ ಇಲ್ಲ ಅವರು.
ಅಯ್ಯ, ನಮಗೆ ದೇವ್ರಿದ್ದಂಗೆ ಅವರು, ನಮಗೆ ದೇವ್ರಿದ್ದಂಗೆ ಅವ್ರು. ರಾಜ್ಕುಮಾರ್ ಫ್ಯಾಮಿಲಿನೇ ನಮಗೆ ದೇವ್ರಿದ್ದಂಗೆ. ನಮಗೆ ನಾವು ಪಕ್ಕ ರಾಜ್ ಫ್ಯಾಮಿಲಿ ಅವ್ರು. ನಾವು ಇರೋ ವಿಚಾರ ಇಲ್ಲಿ ಯಾರು ಬಂದ್ರೆ ಆಗಲ್ಲ ಸರ್ bjpನ. ಯಾಕೆಂದ್ರೆ ಶಿವಮೊಗ್ಗ ಭದ್ರಕೋಟೆ ಸರ್ bjpಗೆ. BY Raghavendra ಅವ್ರದಂತೂ ಭಾಳ ಕೆಲಸಗಳು ಸರ್. ಆಯ್ತು sir, ನಮಸ್ತೆ.
Thank you sir, thank you sir. ನಿಮ್ಗೆ ಅನ್ಸುತ್ತೆ ಯಾರಾದ್ರೆ ನಿಮ್ಗೆ ಇಷ್ಟ?
ನನಗೆ ತಿಳಿದ ಮಟ್ಟಿಗೆ ರಾಜಕಾರಣದಲ್ಲಿ ಯಾವ ಪಕ್ಷದವರು ನೆಟ್ಟಗಿಲ್ಲ.
ದೇಶಕ್ಕೋಸ್ಕರ ಹೋರಾಡ ಅಂತ ರಾಜಕಾರಣಿಗಳು ಇವಾಗಿನ ಪರಿಸ್ಥಿತಿಲಿ ಇಲ್ಲ, ಎಲ್ಲ ಸ್ವಾರ್ಥಿಗಳೇ ತುಂಬ್ಕೊಂಡಿರೋದು. ಆಗಿದ್ದಾಗ ನನಗೆ ಅವನಾಗಬೇಕು ಇವನಾಗಬೇಕು ಅಂತ ಏನಿಲ್ಲ, ಯಾವನ್ ಬಂದರು ಅದೇ ಗೋಳೆ. ಹೌದಾ?
ಯಾಕೆ ಹಂಗ ಅನ್ಸುತ್ತೆ ನಿಮ್ಗೆ ಪಬ್ಲಿಕ್ ಆಗಿ ಯಾಕೆ ಹಂಗ ಅನ್ಸುತ್ತೆ?
ಹಾಂ, ಯಾಕೆಂದ್ರೆ ಈಗಿನ ಪರಿಸ್ಥಿತಿ ಏನೇ ಹಂಗಿದೆ. ಯಾವನು ಯಾರಿಗೆ ದೇಶಕ್ಕೋಸ್ಕರ ಹೋರಾಡ್ತಾ ಇದ್ದಾನೆ? ಯಾವನು ಹೋರಾಡ್ತಾ ಇಲ್ಲ. ಬಡವರಿಗೋಸ್ಕರ ಯಾವನು ಓಡಾಡ್ತಾ ಇಲ್ಲ, ಎಲ್ಲ ಸ್ವಾರ್ಥಕ್ಕೋಸ್ಕರನೇ. ಆಗಿದ್ದಾಗ ಇವ್ರನ್ನ ರಾಜಕಾರಣಿಗಳು ಅಂತ ಹೆಂಗ್ ಕರೀಲಿ ನಾನು? ರಾಜಕಾರಣಿಗಳು ನನ್ನ ಲೆಕ್ಕದಲ್ಲಿ ಹಿಜಡ ನನ್ನ ಮಕ್ಕಳವರು, ಅಧಿಕಾರಿಗಳು ತಲೆ ಹಿಡಕ್ ನನ್ನ ಮಕ್ಕಳು. ಹಾಗಿದ್ದಾಗ ಇವರು ಜನಕ್ಕೋಸ್ಕರ ದೇಶಕ್ಕೋಸ್ಕರ ಹೋರಾಡೋರಲ್ಲ ಇವರು.
ನಂಬಿಕೆ ಹೋಗ್ಬಿಟ್ಟಿದೆ ನಿಮ್ಗೆ.
ಯಾವತ್ತ ಹೋಗ್ಬಿಟ್ಟಿದೆ ಅದು.
ಹ್ಮ್ ಹ್ಮ್
ಹಾಗಾಗಿ ನನಗೆ ಅವನು ಬರ್ಬೇಕು ಇವನು ಬರ್ಬೇಕು ಅಂತ ಏನೂ ಇಲ್ಲ.
ಓಕೆ.
ಯಾವನ್ ಬಂದರೂ ಯಥಾಸ್ಥಿತಿ ನಡ್ಕೊಂಡು ಹೋಗ್ತಾನೆ ಇರತ್ತೆ.
ಶಿವಮೊಗ್ಗದಲ್ಲಿ ಹೆಂಗೆ ಹೆಂಗ ಅನ್ಸುತ್ತೆ ನಿಮ್ಗೆ?
ಶಿವಮೊಗ್ಗದಲ್ಲಿ ಅದನ್ನೇ ನಾನು ಹೇಳ್ತಾ ಇರೋದು, ಶಿವಮೊಗ್ಗ ಅಂತ ಹೇಳ್ತಲ್ಲ, ಆಲ್ ಓವರ್ ಇಂಡಿಯಾ.
ಶಿವಮೊಗ್ಗದಲ್ಲೂ ಅದೇನೆ. ಓಕೆ
ಯಾವನು ಸ್ವಾರ್ಥ ನಿಸ್ವಾರ್ಥದಿಂದ ಸೇವೆ ಯಾವನು ಮಾಡ್ತಾ ಇಲ್ಲ, ಯಾವ ಪಕ್ಷದನೂ ಮಾಡ್ತಾ ಇಲ್ಲ, ಎಲ್ಲ ಸ್ವಾರ್ಥ.
ಓಕೆ ಓಕೆ ಸೊ ಯಾರಾದ್ರೂ ಹಾಕೊಂಡು ಹಾಳಾಗಿ ಹೋಗ್ಲಿ ಅಂತೀರಿ.
ಯಾವನಾದ್ರೂ ಓಕೆ, ಅದು ಯಥಾಸ್ಥಿತಿ ನಡ್ಕೊಂಡು ಹೋಗ್ತಾನೆ ಇರತ್ತೆ, ಅದು ದಬ್ಬಾಳಿಕೆ ನಡೀತಾನೆ ಇರತ್ತೆ, ಅನುಭವಿಸೋರು ಅನುಭವಿಸ್ತಾನೆ ಇರ್ತಾರೆ, ದುಡ್ಡು ಮಾಡೋರು ಮಾಡ್ತಾನೆ ಇರ್ತಾರೆ, ಹಾಳಾಗೋನು ಹಾಳಾಗ್ತಾ ಇರ್ತಾನೆ, ಹರ್ಷ ಆಗೋನು ಹರ್ಷ ಆಗ್ತಾ ಇರ್ತಾನೆ.
ಓಕೆ ಓಕೆ ಒಳ್ಳೆ ಒಳ್ಳೆ ರಾಜಕಾರಣಿಗಳಿಲ್ಲ ಅಂತೀರಿ.
ಅದ್ರ ಬಗ್ಗೆ ಚಿಂತೆ ಯಾಕೆ ಮಾಡ್ಬೇಕು ನಾವು? ದೇವರಣೆ ಇಲ್ಲ. ನಾನು ಅದಕ್ಕೆ ಹೇಳೋದು, ರಾಜಕಾರಣಿಗಳು ಹಿಜಡ ನನ್ನ ಮಕ್ಕಳು, ಅಧಿಕಾರಿಗಳು ತಲೆ ಹಿಡಕ್ ನನ್ನ ಮಕ್ಕಳು ಅಂತ ಹೇಳೋದು ಅದಕ್ಕೇನೆ ನಾನು.
ಓಕೆ,
ಇವತ್ತಿನ ಪೀಳಿಗೆ ಕೆಲಸ ಇಲ್ದಲ್ಲಿ ಎಷ್ಟು ಹಲಿತಾರೆ ಅನ್ನೋದು ನಮಗೆ ಗೊತ್ತಿದೆ. ಈಗಲೇ ಹೆಂಗೆ ಆದರೆ ಮುಂದೆ ಹೆಂಗೆ? ಹಾಂ ಹಾಂ ಈ ನನ್ನ ಮಕ್ಕಳು ಬಂದು ಉಪಯೋಗ ಏನಿದೆ?
ಎಸ್, ಓಟ್ ಹಾಕೋದು ವೇಸ್ಟ್ ಅಂತೀರಿ.
ವೇಸ್ಟು. ಈ ನನ್ನ ಮಕ್ಳಿಗೆ ಓಟ್ ಹಾಕಬಾರ್ದು. ಒಂದ್ಸಲ ಪಾಠ ಕಲಿಸ್ಬೇಕು ಅವರಿಗೆ.
ಓಕೆ,
ಯಾವ ಪಕ್ಷದವರಾದ್ರೂ ಅಷ್ಟೇ, ನಾನು ಆ ಪಕ್ಷ ಈ ಪಕ್ಷ ಅಂತ ಹೇಳ್ತಾ ಇಲ್ಲ, ಯಾವ ಪಕ್ಷದಾದ್ರೂ ಒಂದ್ಸಲ ಪಾಠ ಕಲಿಸ್ಬೇಕ ನನ್ನ ಮಕ್ಳಿಗೆ.
ಒಂದ್ಸಲ ಪಾಠ ಕಲಿಸ್ಬೇಕು.
ಕುತ್ಕೊಳ್ರಿ ಮನೆಗೆ ಅನ್ಬೇಕು. ನಮ್ಮ ಯುವ ಪೀಳಿಗೆ ಅದು ಮಾಡ್ತಾ ಇಲ್ಲ. ಮಾತೆತ್ತಿದ್ರೆ ಆ ಜಾತಿ ಈ ಜಾತಿ ಬರೀ ಇದೇ ಒದ್ದಾಡ್ಕೊಂಡು ಸಾಯ್ತಾ ಇದ್ದಾರೆ. ಅವನು ಯಾವ ಜಾತಿ ಏನಾರಾಗಲಿ ಕೆಲಸ ಮಾಡ್ತಾನ ನಮಗೋಸ್ಕರ, ಅದನ್ನು ಫಸ್ಟ್ ತಿಳ್ಕೊಬೇಕು ಅವರು. ತಿಳ್ಕೊಳೋ ಅಂಥ ಜನಗಳೇ ಇಲ್ಲ ಇವಾಗ. ಐನೂರು ಕೊಟ್ರೆ ಸಾವಿರ ಕೊಟ್ರೆ ಹಿಂದೆ ಓಡೋಗ್ತಾರೆ. ಯಾಕೆ ದುಡಿದ್ರೆ ಬರಲ್ವ ಆ ದುಡ್ಡು ಐನೂರು ಹೇಳಿ?
ನಿಜ ನಿಜ, ಹೌದು ಹೌದು.
ಹಾಂ, ಹಾಗಾಗಿ ನನಗೆ ರಾಜಕಾರಣದ ಬಗ್ಗೆ ಆಸಕ್ತಿನೇ ಇಲ್ಲ.
Okay okay
ಯಾವನಾದ್ರೂ ಬರಲಿ, ಯಾವನ್ ಬಂದರೂ ಯಥಾಸ್ಥಿತಿನೇ ನಡ್ಕೊಂಡು ಹೋಗ್ತಾ ಇರ್ತೈತೆ.
okay
ಅವನು ಬಂದರೆ ಒಳ್ಳೇದಾಗತ್ತೆ, ಇವನು ಬಂದರೆ ಒಳ್ಳೇದಾಗತ್ತೆ, ಇಲ್ಲೇ ಇಲ್ಲ. ಅದು ಕನ್ಸ್ ಕಾಣ್ಬೇಕಷ್ಟೆ.
okay okay
ಅಚ್ಚೆ ದಿನ ಅನ್ನೋದು ಕನ್ಸ್ ಕಾಣ್ಬೇಕು.
okay ಬರಲ್ಲ ಅಂತೀರಿ.
ಯಾವುದು ಅಚ್ಚೆ ಕಣ್ಗೂ ಬರೋದಿಲ್ಲ. ಯಾವನ್ ಬಂದರೂ ಅಷ್ಟೇ, ಬಿ ಜೆ ಪಿಯನ್ ಬಂದರೂ ಅಷ್ಟೇ, congress ಬಂದರೂ ಅಷ್ಟೇ, ಜೆ ಡಿ ಎಸ್ ಬಂದರೂ ಅಷ್ಟೇ, ಅಚ್ಚೆ ದಿನ ಅಂತೂ ದೇವರಣೆ ಬರಲ್ಲ.
ಓಕೆ ಓಕೆ
ಸರ್ವನಾಶ ಆಗ್ಬೇಕು ದೇಶ.
ಓಕೆ.
ಅವಾಗ ಏನಾರ ಹೊಸ ಪೀಳಿಗೆ ಬಂದು ನ್ಯಾಯ ನೀತಿ ಧರ್ಮ ಅನ್ನೋದು ಉಳ್ಕೊಂಡ್ರೆ ಆಮೇಲೆ ಏನಾರ ನೋಡ್ಬೇಕು.